ನಮಸ್ಕಾರ ವೀಕ್ಷಕರೇ ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ಚಾಮರಾಜನಗರದ ಮಕ್ಕಾ ಮಸೀದಿ ಆಡಳಿತ ಮಂಡಳಿಯ ವತಿಯಿಂದ ನೂತನವಾಗಿ ಚೂಡಾ ಅಧ್ಯಕ್ಷರಾಗಿ ಆಯ್ಕೆಗೊಂಡ ಮಹಮ್ಮದ್ ಅಜ್ಗರ್ ಓ ಮುನ್ನಾ ಅವರನ್ನು ಸನ್ಮಾನಿಸಲಾಯಿತು ನೂತನ ಅಧ್ಯಕ್ಷರಾದ ಮಹಮ್ಮದ್ ಅಜ್ಗರ್ ಓ ಅವರನ್ನು ಮಸೀದಿಯಲ್ಲಿ ಗೌರವ ಸಮರ್ಪಣೆ ಮಾಡುವ ಮೂಲಕ ಶುಭ ಹಾರೈಸಿದರು ಗೌರವ ಸಮರ್ಪಣೆ ಪಡೆದ ಬಳಿಕ ಮಾತನಾಡಿದ ಅವರು ನಗರದ ಮಸೀದಿಗಳ ಅಭಿವೃದ್ಧಿಗಾಗಿ ಚೂಡಾ ಕಾರ್ಯಾಲಯಕ್ಕೆ ಸಂಬಂಧಿಸಿದಂತೆ ಯಾವುದೇ ಕಾರ್ಯಕ್ಕೆ ಕೈಜೋಡಿಸಿ ಕೆಲಸ ನಿರ್ವಹಿಸಲು ಬದ್ಧನಾಗಿದ್ದೇನೆ ಎಂದು ಆಶ್ವಾಸನೆ ನೀಡಿದರು ಈ ಸಂದರ್ಭದಲ್ಲಿ ಮಕ್ಕಾ ಮಸೀದಿ ಅಧ್ಯಕ್ಷರಾದ ಸೈಯದ್ ಸರ್ದಾರ್ ಉಪಾಧ್ಯಕ್ಷ ಅಮ್ಜದ್ ಖಾನ್ ಕಾರ್ಯದರ್ಶಿ ವಾಸಿಂ ಪಾಷಾ ಮತ್ತು ಆಡಳಿತ ಮಂಡಳಿಯ ಸದಸ್ಯರು ಭಾಗಿಯಾಗಿದ್ದರು বুজুগ আ শুক্রিয়া पहले अल्लाह दूसरा जगह के मुसलमान के जानीब से तो उनकी दुआ से अल्लाह ताला मुझे एक मौका देखो है कि मौका में जो भी मुसलमान की मदद करने का एक मौका होता है मैं इन से मैं करने का शुक्रिया अदा करता हूँ मेहरबानी से जो भी भाया